YouTube channel Onekarnataka. ಇವತ್ತಿನ ಈ ವಿಡಿಯೋನಲ್ಲಿ ನಿಮಗೆ ಸಮುದ್ರದ ನೀರು ಏಕೆ ಉಪ್ಪಾಗಿರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಮುದ್ರದ ನೀರು ಯಾವಾಗಲೂ ಕೂಡ ಉಪ್ಪಾಗೆ ಇರುತ್ತೆ. ಸೊ ಇದನ್ನು ಅಂದರೆ ಸಿಹಿ ನೀರಾಗಿ ಕನ್ವರ್ಟ್ ಮಾಡೋದು ಕೂಡ ತುಂಬ ಕಷ್ಟ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಸಮುದ್ರದ ನೀರು ಏಕೆ ಉಪ್ಪಾಗಿದೆ? ಸೊ ಅಂದರೆ ಸಮುದ್ರ ನೀರು ಪ್ರಪಂಚ ಉದಯ ಆದಾಗ ಸೊ ಸಮುದ್ರದ ನೀರು ಸಿಹಿಯಾಗೇ ಇತ್ತು. ಹೀಗೆ ಕೋಟ್ಯಾಂತರ ವರ್ಷಗಳ ನಂತರ ಸೊ ಬಿಸಿಲಿನ ತಾಪಕ್ಕೆ ಸಮುದ್ರದ ನೀರು ಏನಾಗುತ್ತೆ, ಆವಿಯಾಗುತ್ತೆ. ಸೊ ಆವಿಯಾದಂಥ ನೀರು ಮತ್ತೆ ಮಳೆಯಾಗಿ ಬರುತ್ತೆ, ಮತ್ತೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಅಥವಾ ಭೂಮಿ ಮೇಲೆ ಮತ್ತೆ ಸಮುದ್ರ, ಮತ್ತೆ ಮಳೆ ನೀರು ಸಮುದ್ರ ಸೇರುತ್ತೆ, ಮತ್ತೆ ಸೂರ್ಯನ ಶಾಖಕ್ಕೆ ಆವಿಯಾಗುತ್ತೆ. ಹೀಗೆ ಆವಿಯಾಗೋ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ, ಆವಿಯಾಗಬೇಕಾದ್ರೆ ಲವಣ ಅಂಶ ಅಂದರೆ ಉಪ್ಪಿನ ಅಂಶವನ್ನು ಸಮುದ್ರದಲ್ಲೇ ನೀರು ಬಿಟ್ಟು ಆವಿಯಾಗುತ್ತೆ. ಸೊ ಹೀಗೆ ಹೆಚ್ಚಿನ ಲವಣಾಂಶವನ್ನು ಈಗ ಗುಡ್ಡಗಾಡು ಪ್ರದೇಶ, ಭೂಮಿ ಮೇಲೆ ಸೊ ಎಲ್ಲ ರೀತಿ ಒಂದು ಈಗ ನೋಡಿ ಕೆಮಿಕಲ್ ಆಗಿ ಏನೋ ಒಂದು ಎಲ್ಲ ರೀತಿ ಭೂಮಿ ಮತ್ತು ಭೂಮಿಯ ಅಂಶಗಳು, ಸೊ ಎಲ್ಲ ರೀತಿ ಈ ಲವಣಾಂಶ ಏನಾಗುತ್ತೆ, ಸಮುದ್ರನ ಸೇರಿಕೊಳ್ಳುತ್ತೆ. ಸೊ ಆವಿಯಾಗಬೇಕನ್ನಾಗುತ್ತೆ, ಮತ್ತೆ ಲವಣಾಂಶ ಸಮುದ್ರಕ್ಕೆ ಹೆಚ್ಚಾಗಿ ಸೇರಿಕೊಂಡು ಆವಿಯಾಗಿ ನೀರು ಉಪ್ಪಾಗಿ ಇರುತ್ತೆ. ಸೊ ಉಪ್ಪು ನೀರನ್ನು ನಾವು ಎಷ್ಟೇ ರೀತಿ ಟೆಕ್ನಾಲಜಿ ಅಥವಾ ದೇಶ ಎಷ್ಟೇ ಮುಂದುವರೆದರೂ ಸಮುದ್ರ ನೀರನ್ನು ಅಂದರೆ ಉಪ್ಪನ್ನು ಬೇರ್ಪಡಿಸೋದಕ್ಕಾಗೋದಿಲ್ಲ. ಸೊ ಅದು ತುಂಬ ಡಿಫಿಕಲ್ಟ್ ಟಾಸ್ಕ್ ಆಗಿರುತ್ತೆ, ಅಂದರೆ ಆ ಟಾಸ್ಕನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ನಿಮಗೆ. ಸೊ ಅದೊಂದು ಪ್ರಕೃತಿ ಲೈಕ್ ಹಿತವಾಗಿ ಬಂದಿರೋದು, ನಿಮಗೆ ಯಾವುದೇ ರೀತಿ ಇದರಿಂದ ನಿಮಗೆ ಎಫೆಕ್ಟ್ ಆಗಲ್ಲ. ಬಟ್ ಸಮುದ್ರದಿಂದ ಉಪ್ಪು ನೀರು, ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ಸೊ ನೀವು ಯಾವುದೇ ರೀತಿ ಟೆಕ್ನಾಲಜಿನಲ್ಲಿ ಮುಂದುವರೆದರೂ ಕೂಡ ಸೊ ಈ ಪ್ರಕ್ರಿಯೆನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಫೈನಲಿ ಏನಂದರೆ ಲವಣಾಂಶ ನೀರನ್ನು ಸಮುದ್ರದಲ್ಲಿ ಬಿಟ್ಟು ನೀರು ಆವಿಯಾಗೋದ್ರಿಂದ ಸಮುದ್ರದ ನೀರು ಉಪ್ಪಾಗಿರುತ್ತೆ. Thank you for watching this video. Please subscribe my YouTube channel more videos.